ಮಗು, ದಿನನಿತ್ಯ ನೀನು ನನ್ನಲ್ಲಿ ಪ್ರಾರ್ಥಿಸುತ್ತಿರುವೆ, ಹಾಗೆ ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೇಳುತ್ತಿರುವೆ ಕಂದ. ಖಂಡಿತವಾಗಿಯೂ ನಿನ್ನ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುತ್ತೇನೆ. ನಿನ್ನ ಎಲ್ಲ ಪ್ರಾರಬ್ಧ ಕರ್ಮಗಳನ್ನು ನನ್ನ ಪಾದಗಳಲ್ಲಿ ನೀನು ಅರ್ಪಿಸಿದ ಕ್ಷಣವೇ ನಾನು ಅವುಗಳನ್ನು ತೆಗೆದುಕೊಂಡಿದ್ದೇನೆ. ಖಂಡಿತವಾಗಿಯೂ ನಿನಗೆ ಎಲ್ಲವೂ ಒಳಿತೇಯಾಗುತ್ತದೆ, ಶುಭವೇ ಆಗುತ್ತದೆ. ಈ ದಿನದ ಆರಂಭ ಶುಭವಾಗಿರಲಿ ಕಂದ. ನನ್ನ ಆಶೀರ್ವಾದವು ಸಂಪೂರ್ಣವಾಗಿ ನಿನಗೆ ಸಿಗುತ್ತಾ ಹೋಗುತ್ತದೆ. ಹಾಗೆ ನನ್ನ ಮಾರ್ಗದರ್ಶನವೂ ನಿನಗೆ ದಿನನಿತ್ಯ ಸಿಗುತ್ತಲೇ ಇರುತ್ತದೆ. ಏಕೆಂದರೆ ಈ ನಿನ್ನ ಸಾಯಿಯ ಮಾರ್ಗದರ್ಶನ ನಿನಗೆ ಅವಶ್ಯಕವಾಗಿ ಬೇಕಾಗಿದೆ ಕಂದ. ಇದರ ಆಧಾರದ ಮೇಲೆಯೇ ನಿನ್ನ ಜೀವನ ಬದಲಾಗುತ್ತಾ ಹೋಗುತ್ತದೆ. ನನ್ನ ಆಶೀರ್ವಾದವು ಸದಾ ಸರ್ವದಾ ಕಾಲಕ್ಕೂ ನಿನಗೆ ಸೇರುತ್ತಲೇ ಇರುತ್ತದೆ ಮಗು. ಮಗು, ನೀನು ನನ್ನತ್ತ ನೋಡಿದ ಕ್ಷಣವೇ ನಾನೂ ಕೂಡ ನಿನ್ನತ್ತ ನೋಡಿರುವೆ. ನಿನ್ನ ಪ್ರಾರಬ್ಧ ಕರ್ಮಗಳನ್ನು ನಾನು ಭರಿಸುತ್ತೇನೆ. ನಿನಗೆ ಜೀವನದಲ್ಲಿ ನಿನ್ನ ಇಚ್ಛೆಗಳ ಪ್ರಕಾರವೇ ನಿನಗೆ ನೆಮ್ಮದಿ, ಸುಖ, ಶಾಂತಿ ನಾನು ಕರುಣಿಸುತ್ತೇನೆ ಕಂದ. ಮನಸ್ಸಿನ ಮೂಲೆಯಲ್ಲಿರುವ ಭಯವನ್ನ, ಚಿಂತೆಯನ್ನ ಬಿಟ್ಟು ಬಿಡು ಕಂದ. ಈ ಗುರುವೇ ನಿನ್ನ ಬಳಿ ಇದ್ದಾರೆ, ನಂಬು. ನಂಬಿಕೆಯೇ ನಿನ್ನ ಸಾಯಿಯಾಗಿದ್ದಾರೆ ಮಗು. ಮಗು, ಒಂದು ಮರದಲ್ಲಿ ಅನೇಕ ಗುಬ್ಬಿಗಳು ಕುಳಿತಿರ್ತವೆ ಕಂದ. ನೀನು ಆ ಗುಬ್ಬಿಗಳನ್ನು ಓಡಿಸಲಿಕ್ಕೆ ಒಂದೊಂದೇ ಗುಬ್ಬಿಗೆ ಒಂದೊಂದು ಕಲ್ಲು ಹೊಡೆಯಬೇಕೆಂದೇನಿಲ್ಲ ಮಗು. ಒಂದೇ ಒಂದು ಕಲ್ಲು ಹೊಡೆದರೆ ಸಾಕು, ಅಷ್ಟೂ ಗುಬ್ಬಿಗಳು ಹಾರಿ ಹೋಗುತ್ತವೆ ಅಲ್ಲವೇ ಮಗು? ಮಗು, ಹಾಗೆಯೇ ನಿನ್ನ ಮನಸ್ಸೆಂಬ ಮರದಲ್ಲಿ ಕುಳಿತಿರುವ ನೂರಾರು ಚಿಂತೆಗಳಿಗೆ ಈ ಸಾಯಿಯ 11 ವಚನಗಳ ಭರವಸೆ ಸಾಕಲ್ಲವೇ ಕಂದ? ಒಮ್ಮೆ ನೀನು ನನ್ನತ್ತ ನೋಡಿ ನಂಬಿಕೆ ಇಟ್ಟು ಭರವಸೆಯಿಂದ ದೃಢವಾದ ವಿಶ್ವಾಸದೊಂದಿಗೆ ನನ್ನೆಡೆಗೆ ಬಂದರೆ ಸಾಕು, ನಿನ್ನ ಮನಸ್ಸೆಂಬ ಮರದ ಮೇಲಿರುವ ನೂರಾರು ಚಿಂತೆಗಳೆಂಬ ಗುಬ್ಬಿಗಳನ್ನು ಈ ಸಾಯಿ ಖಂಡಿತ ಓಡಿಸುತ್ತಾರೆ, ನಿನ್ನನ್ನು ರಕ್ಷಿಸುತ್ತಾರೆ, ಕಾಪಾಡಿ ನೀನು ಇಚ್ಛಿಸುವ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಳ್ಳಲು ನಿನಗೆ ಸಹಾಯ ಮಾಡುತ್ತಾರೆ. ಈ ಗುರುವು ನಿನಗೆ ಸಹಾಯ ಮಾಡುತ್ತಾರೆ ಎಂದರೆ ಖಂಡಿತ ನಾನು ನನ್ನ ವಚನಗಳಲ್ಲಿ ಅಚಲವಾಗಿದ್ದೇನೆ ಮಗು. ನಂಬಿಕೆ ಇಟ್ಟು ಬಾ ಮಗು. ನೀನು ನನ್ನನ್ನು ನಂಬಿದ ಕ್ಷಣವೇ ನಾನೂ ಕೂಡ ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿದ್ದೇನೆ, ನಿನ್ನ ಜೊತೆಯೇ ಇದ್ದೇನೆ. ನಿನಗೆ ಎಲ್ಲ ಶುಭವಾಗುತ್ತದೆ. ನೀನು ಏನು ಕೆಲಸ ಮಾಡುತ್ತಿರುವೆಯೋ ಅದರಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡು. ಹಾಗೆ ಅನವರತ ನನ್ನ ನಾಮಸ್ಮರಣೆಯನ್ನು ಮಾಡುತ್ತಲೇ ಇರು. ಎಲ್ಲವೂ ನಿನಗೆ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ ಕಂದ. ಮಗು, ನನ್ನ ಸೃಷ್ಟಿಯಲ್ಲಿ ಅನೇಕ ರೀತಿಯ ಜೀವಿಗಳನ್ನು, ವಸ್ತುಗಳನ್ನು, ಗುಡ್ಡಗಳನ್ನು, ಬೆಟ್ಟಗಳನ್ನು, ನದಿಗಳನ್ನು ನಾನು ಸೃಷ್ಟಿಸಿದ್ದೇನೆ ಅಲ್ಲವೇ ಕಂದ? ಇದನ್ನೆಲ್ಲ ಹೊತ್ತಿರುವ ಭೂಮಿ ತಾಯಿ ಎಂದಾದರೂ ಭೂಮಿ ತಾಯಿ ಎಂದಾದರೂ ನನಗೆ ಭಾರ ಎಂದು ಅಂದಿದ್ದಾಳ? ಅವಳು ಭಾರ, ನನ್ನಿಂದ ಈ ಭಾರ, ಈ ಜನರ ಪಾಪಗಳನ್ನು ಹೊರಲು ಸಾಧ್ಯವಿಲ್ಲ ಅಂದಿದ್ದರೆ, ತನ್ನ ದಿನನಿತ್ಯದ ಕಾಯಕದಿಂದ ಹಿಂದೆ ಸರಿದಿದ್ದರೆ, ಧೃತಿಗೆಟ್ಟು ಹೆದರಿದ್ದರೆ, ಕುಸಿದು ಬಿದ್ದಿದ್ದರೆ ಈ ಜಗತ್ತಿಗೆ ನಿನಗೆ ಮಾದರಿಯಾಗುತ್ತಿದ್ದಳ ಮಗು. ಒಮ್ಮೆ ನೀನು ನನ್ನ ಬಳಿಗೆ ಬಂದು ನನ್ನಲ್ಲಿ ಪ್ರಾರ್ಥಿಸುತ್ತೀಯ, ತಂದೆ ನಾನು ಈ ಜಗತ್ತಿಗೆ ಭಾರವಾಗಿದ್ದೇನೆ, ನನ್ನನ್ನು ನಿನ್ನ ಬಳಿ ಕರೆದುಕೊಂಡು ಬಿಡು ಎಂದು. ಮಗು, ನೀನು ಜಗತ್ತಿಗೆ ಭಾರವಾಗಿಲ್ಲ ಕಂದ. ಕೆಟ್ಟ ಜನರು ಈ ಜಗತ್ತಿಗೆ ಭಾರವಾಗಿದ್ದಾರೆ. ಎಂತಹ ಯೋಚನೆಗಳಿದ್ದರೆ ಈ ಜಗತ್ತಿಗೆ ಭಾರವಾಗುತ್ತಾರೆ ಎಂದು ನಾನು ಹೇಳುತ್ತೇನೆ, ಕೇಳು. ಈ ಜಗತ್ತಿಗೆ ಕೆಲ ಜನರ ನಡತೆಗಳು, ಗುಣಗಳು ಭಾರವಾಗಿವೆ. ಆದರೂ ಕೂಡ ಈ ಭೂಮಿ ತಾಯಿ ಸಹಿಸಿದ್ದಾಳೆ. ಎಂದಾದರೂ ತನ್ನ ಮಕ್ಕಳು ಬದಲಾಗಬಹುದು ಎಂಬ ದೃಢವಾದ ನಂಬಿಕೆ, ವಿಶ್ವಾಸದಿಂದ. ಹಾಗಾಗಿ ಈ ಜಗತ್ತು ಇಂದಿಗೂ ಆ ನಂಬಿಕೆಯ ಆಧಾರದ ಮೇಲೆಯೇ ನಿಂತಿದೆ ಕಂದ. ಅಂತಹ ನಂಬಿಕೆ, ವಿಶ್ವಾಸ, ನಿಷ್ಕಲ್ಮಶ ಭಕ್ತಿಯನ್ನ ಮಾತ್ರವೇ ನಾನು ನಿನ್ನಿಂದ ಬಯಸುತ್ತಿರುವುದು ಮಗು. ಮಗು, ಒಬ್ಬ ತಾಯಿಗೆ ತನ್ನ ಮಗ ಭಾರವಾಗುತ್ತಾನೆ ಹೇಗೆ ಗೊತ್ತ ಕಂದ? ತಾಯಿಯ ಲಾಲನೆ ಪಾಲನೆ, ಅವಳ ಮಾರ್ಗದರ್ಶನ ತಿರಸ್ಕರಿಸಿ ಮನಬಂದಂತೆ ಕೆಟ್ಟ ವರ್ತನೆ ಮಾಡಿದಾಗ ಆ ತಾಯಿಗೆ ಮಗ ಭಾರವಾಗುತ್ತಾನೆ. ಹಾಗೆ ಈ ಭೂಮಿಗೆ ಹೇಗೆ ಭಾರವಾಗುತ್ತಾನೆ ಗೊತ್ತ ಮಗು? ಸತ್ಕರ್ಮಗಳಿಗೆ ಒಳಪಡದೆ, ಸದ್ಗುಣಗಳನ್ನು ಬೆಳೆಸಿಕೊಳ್ಳದೆ, ಕ್ರೌರ್ಯತೆ ಮೆರೆದು, ನಾನು ಕೊಟ್ಟ ಈ ಜೀವವನ್ನ ಸರಿಯಾಗಿ ಉಪಯೋಗಿಸಿಕೊಳ್ಳದೆ, ಸ್ವರ್ಗದಂಥ ಈ ಭೂಮಿಯನ್ನ, ಈ ಭೂಮಿಯಲ್ಲಿ ಹುಟ್ಟಿದ ಜೀವನವನ್ನ, ಜೀವವನ್ನ ಸತ್ಕಾರ್ಯಗಳಿಗೆ ಬಳಸದೆ ಈ ಭೂಮಿಯ ನಾಶಕ್ಕೆ ಹಾಗೆ ತನ್ನ ನಾಶಕ್ಕೆ ತನ್ನ ಗುಣ ನಡತೆಗಳನ್ನ ಕಾರಣವಾಗಿಸಿದ್ದಾನೆ. ಅಂತಹವರು ಈ ಭೂಮಿಗೆ ಭಾರವಾಗಿದ್ದಾರೆ ಕಂದ. ನೀನು ಭಾರವಾಗಿಲ್ಲ. ನೀನು ಭಾರವಾಗಿದ್ದರೆ ನಾನು ನಿನ್ನ ಜೀವನದಲ್ಲಿ ಬರುತ್ತಲೇ ಇರಲಿಲ್ಲ ಕಂದ. ನಿನ್ನ ಕರ್ಮ ಅಳಿಯುತ್ತದೆ. ನಿನ್ನ ಪ್ರಾರಬ್ಧ ಕರ್ಮಗಳನ್ನು ಕ್ಷಮಿಸುತ್ತೇನೆ. ನನ್ನ ದುನಿಯಲ್ಲಿ ಹಾಕಿ ಸುಡುತ್ತಿರುವೆ. ನಿನ್ನ ಕರ್ಮ ಕಳೆಯುತ್ತದೆ. ನಿನಗೆ ಎಲ್ಲವೂ ಶುಭವೇ ಆಗುತ್ತದೆ, ಒಳ್ಳೆಯದೇ ಆಗುತ್ತದೆ. ನನ್ನ ಮಾರ್ಗದರ್ಶನದಂತೆ ನೀನು ಪ್ರಾಮಾಣಿಕವಾಗಿ ಒಳ್ಳೆಯ ದಾರಿಯಲ್ಲಿ ಸಾಗು. ನನ್ನ ನಾಮಸ್ಮರಣೆಯನ್ನು ಅನವರತ ಮಾಡುತ್ತಿರು. ಅದೇ ನಿನಗೆ ರಕ್ಷಣೆಯಾಗಿ ನಿನ್ನ ಬೆಂಬಲಕ್ಕೆ ನಿಂತು ನಿನಗೆ ಸಹಾಯ ಮಾಡುತ್ತದೆ ಮಗು. ನೆನಪಿಡು ಮಗು, ಒಂದು ಜೀವ ಹುಟ್ಟಿ ವಿಕಾಸಗೊಳ್ಳಲು ಏನು ಬೇಕೋ ಅದೆಲ್ಲವೂ ಈ ಭೂಮಿ ಎಂಬ ಸ್ವರ್ಗದಲ್ಲಿದೆ ಕಂದ. ಸರಿಯಾಗಿ ಉಪಯೋಗಿಸು, ಬದಲಾಗು. ಇಲ್ಲಿ ಎಲ್ಲವೂ ಇದೆ. ದೃಢವಾಗಿಸು ನಿನ್ನ ವಿಶ್ವಾಸಗಳನ್ನು. ನಿನ್ನ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಇದೆ. ಧೈರ್ಯವಾಗಿರು, ಭಯಪಡಬೇಡ. ಎಲ್ಲವೂ ನಿನ್ನಿಂದ ಸಾಧ್ಯವಾಗುತ್ತದೆ. ಪ್ರಾಮಾಣಿಕವಾಗಿ ಪ್ರಯತ್ನಿಸು. ನಾನು ನಿನ್ನ ಜೊತೆಯೇ ಇದ್ದೇನೆ ಕಂದ. ಎಲ್ಲರ ಜೀವನದಲ್ಲಿ ಕರ್ಮಗಳಿಗೆ ಅನುಸಾರ ಒಂದು ಸಮಯ ಬರುತ್ತದೆ. ಜೀವನದ ಅತ್ಯಂತ ನೋವಿನ ಕ್ಷಣ ಅದು. ಆ ಸಮಯದಲ್ಲಿ ನೀನು ಬಾಬಾ, ನನಗೆ ಈ ಜೀವವೇ ಬೇಡವಾಗಿದೆ, ಈ ಜೀವನವೇ ಬೇಡವಾಗಿದೆ, ನನಗೆ ಈ ಸಮಸ್ಯೆಗಳನ್ನು ಎದುರಿಸುವ ಶಕ್ತಿ ಇಲ್ಲ ತಂದೆ ಎಂದು ಗೋಳಾಡುತ್ತೀಯ, ಅಲ್ಲಿ ವಿನಮ್ರವಾಗಿ ಪ್ರಾರ್ಥಿಸುತ್ತೀಯ. ನಿನ್ನ ಪ್ರಾರ್ಥನೆಯನ್ನು ಕೂಡ ನಾನು ದಿನನಿತ್ಯ ಆಲಿಸುತ್ತಿರುವೆ ಕಂದ. ಇಂತಹ ನಿನ್ನ ಕಟ್ಟ ಕಡೆಯ ಕಷ್ಟದ ದಿನಗಳನ್ನು ಹಾಗೂ ಸಮಸ್ಯೆಗಳನ್ನು ಎದುರಿಸುವಾಗ ನಿನಗೆ ಈ ರೀತಿ ಭಾಸವಾಗುತ್ತದೆ. ಖಂಡಿತ ನನಗೆ ನಿನ್ನ ನೋವಿನ ಅರ್ಥವಾಗುತ್ತಿದೆ ಮಗು. ಆ ಸಮಯದಲ್ಲಿ ನಿನಗೆ ಎರಡು ದಾರಿಗಳೂ ಸಹ ಕಾಣಿಸುತ್ತವೆ. ಒಂದು ಆತ್ಮಹತ್ಯೆಯ ದಾರಿ, ಇನ್ನೊಂದು ಆತ್ಮ ಪರಿವರ್ತನೆಯ ದಾರಿ ಮಗು. ಮಗು, ಆತ್ಮಹತ್ಯೆಯ ದಾರಿ ಅನುಸರಿಸಿದರೆ ಈ ಆತ್ಮದ ಹತ್ಯೆ ನೀನು ಮಾಡುವುದಿಲ್ಲ, ನಿನ್ನ ದೇಹದ ಹತ್ಯೆ ಮಾಡುತ್ತೀಯ ಅಷ್ಟೆ. ಏಕೆಂದರೆ ಈ ಆತ್ಮಕ್ಕೆ ಸಾವಿಲ್ಲ. ನೀನು ಈ ಜೀವನದಲ್ಲಿ ಹೋರಾಡದೆ ಹೇಡಿಯಂತೆ ಆತ್ಮಹತ್ಯೆ ಮಾಡಿಕೊಂಡರೆ ನಿನ್ನ ಆತ್ಮ ಮತ್ತೆ ತನ್ನ ಕರ್ಮಕ್ಕನುಸಾರವಾಗಿ ಇನ್ನೊಂದು ಹೊಸ ದೇಹವನ್ನು ಪಡೆದುಕೊಳ್ಳುತ್ತದೆ. ಹಾಗೆ ಮತ್ತೆ ಇಲ್ಲಿ ಅರ್ಧಕ್ಕೆ ನಿಂತ ಆ ಕರ್ಮವನ್ನು ಆ ದೇಹದ ಮೂಲಕ ನಿನ್ನ ಆತ್ಮ ವೃದ್ಧಿ ಮಾಡುತ್ತದೆ, ಪಡೆದುಕೊಳ್ಳುತ್ತಾ ಹೋಗುತ್ತದೆ. ಕರ್ಮ ತೀರಿಸಲೇಬೇಕು, ಇದೇ ವಾಸ್ತವ ಸತ್ಯ ಕಂದ. ಅದು 10 ಜನ್ಮಗಳಾದರೂ ಸರಿಯೇ, ನೀನು ನಿನ್ನ ಕರ್ಮವನ್ನು ತೀರಿಸಲೇಬೇಕು. ಹಾಗಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವ ಆಲೋಚನೆ ಬಿಡು ಕಂದ. ಮಗು, ನನ್ನಲ್ಲಿ ನೀನು ದೃಢವಾಗಿ ವಿಶ್ವಾಸವಿಟ್ಟು ನಿನ್ನ ಎಲ್ಲ ಭಾರಗಳನ್ನು ನನ್ನ ಪಾದಗಳ ಮೇಲೆ ಅರ್ಪಿಸಿ ದೃಢವಾದ ವಿಶ್ವಾಸದೊಂದಿಗೆ ಪ್ರಾಮಾಣಿಕವಾಗಿ ನಿನ್ನ ಕೆಲಸ ಮಾಡುತ್ತಾ ನನ್ನ ನಾಮಜಪಗಳನ್ನು ಮಾಡುತ್ತಾ ಹೋದರೆ ಖಂಡಿತ ನಾನು ನನ್ನ 11 ವಚನಗಳ ಭರವಸೆಗಳಂತೆ ನಿನ್ನ ಪ್ರಾರಬ್ಧ ಕರ್ಮಗಳನ್ನು ಕ್ಷಮಿಸಿ ಆ ಪ್ರಾರಬ್ಧ ಕರ್ಮಗಳ ಭಾರವನ್ನು ನಾನು ಹೊರುತ್ತೇನೆ. ನಿನಗೆ ಜೀವನದಲ್ಲಿ ಒಳಿತು ಉಂಟು ಮಾಡುತ್ತೇನೆ ಹಾಗೂ ನಿನಗೆ ನೆಮ್ಮದಿ, ಸುಖ, ಶಾಂತಿಯನ್ನು ಕೊಡುತ್ತೇನೆ ಮಗು. ಭರವಸೆ ಇಟ್ಟು ಬಾ. ಹಾಗಾಗಿ ಮಗು, ಇಲ್ಲಿಯೇ ಈಗಲೇ ಈ ಜೀವನದಲ್ಲೇ ಕರ್ಮವನ್ನು ಕಳೆದುಕೋ, ದೃಢವಾಗಿ ನಿಲ್ಲು. ಬಂದದ್ದೆಲ್ಲ ಬರಲಿ, ಗುರುವಿನ ದಯೆ ಇರಲಿ ಎಂದು ನೀನು ಹೋರಾಟ ಮಾಡು. ಖಂಡಿತ ನಿನಗೆ ಅನೇಕ ದಾರಿಗಳು ಸಿಗುತ್ತವೆ. ಏಕೆಂದರೆ ನಿನ್ನ ಅನೇಕ ದಾರಿಗಳು ನಾನಾಗಿ ಬರುವೆ ಮಗು. ನಿನ್ನ ಮಾರ್ಗದರ್ಶಕನಾಗಿಯೂ ಕೂಡ ನಿನ್ನ ಬಳಿಯೇ ಸದಾಕಾಲವೂ ಸರ್ವದಾ ಇರುತ್ತೇನೆ ಹಾಗೂ ನಿನಗೆ ಸಹಾಯ ಮಾಡುತ್ತೇನೆ ಕಂದ. ನಿನ್ನ ಕರ್ಮ ಕಳೆಯುತ್ತದೆ, ನಿನ್ನ ಪುಣ್ಯ ವೃದ್ಧಿಯಾಗುತ್ತದೆ ಮಗು. ಎಲ್ಲದೂ ನಿನಗೆ ಶುಭವೇ ಆಗುತ್ತದೆ ಮಗು. ನಂಬಿಕೆ ಇಡು ಮಗು. ಮನುಷ್ಯ ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳುವ ನಿಟ್ಟಿನಲ್ಲಿ ಒಳ್ಳೆಯ ಪುಣ್ಯದ ಕಾರ್ಯಗಳನ್ನು ಮಾಡುತ್ತಾ ಹಾಗೆ ಕಷ್ಟಗಳನ್ನು ಎದುರಿಸಿದರೆ ಮಾತ್ರ ಯಶಸ್ಸನ್ನು ಕಾಣಲು ಸಾಧ್ಯ. ಕಷ್ಟ ದುಃಖಗಳು ಯಾರಿಗಿಲ್ಲ ಕಂದ, ಎಲ್ಲರಿಗೂ ಇದ್ದಾವೆ ಕಂದ. ಆ ಸಮಯದಲ್ಲಿ ನೀನು ಕೇಳುವುದಾದರೆ ನನ್ನನ್ನೇ ಕೇಳು, ನನ್ನಲ್ಲೇ ಪ್ರಾರ್ಥಿಸು. ಹೇ ಬಾಬಾ, ನನಗೆ ಶಕ್ತಿ ಕೊಡು. ಕಷ್ಟ ದುಃಖ ಸುಖಗಳನ್ನು ಸಹ ಸಹಜವಾಗಿ ಸ್ವೀಕರಿಸಿ ಎದುರಿಸುವ ಶಕ್ತಿ ಕೊಡು ಬಾಬಾ, ಸಾಮರ್ಥ್ಯ ಕೊಡು ಬಾಬಾ. ನೀನು ನನ್ನ ಜೊತೆಗಿರು ತಂದೆ. ಈ ಜೀವನದಲ್ಲಿ ಒಳ್ಳೆಯ ರೀತಿ ಬದುಕುವ ಸಾಮರ್ಥ್ಯ, ಧೈರ್ಯ, ಶಕ್ತಿ ಕೊಡು ಬಾಬಾ ಎನ್ನುವ ಪ್ರಾರ್ಥನೆ ದಿನನಿತ್ಯ ಮಾಡು. ಆ ನಿನ್ನ ಪ್ರಾರ್ಥನೆಗೆ ನಾನು ಖಂಡಿತ ಒಲಿಯುತ್ತೇನೆ ಕಂದ.
ದೃಢವಾಗಿರಲಿ, ಅಚಲವಾಗಿರಲಿ, ನಿಷ್ಕಲ್ಮಶವಾಗಿರಲಿ ನಿನ್ನ ಪ್ರಾರ್ಥನೆ ಮಗು. ನಿನ್ನ ಶುದ್ಧವಾದ ಭಕ್ತಿಯೇ ನನ್ನನ್ನು ನಿನ್ನ ಕಡೆ ಸದಾ ಸೆಳೆಯುತ್ತದೆ ಮಗು. ನಿನ್ನ ಒಳ್ಳೆಯ ಗುಣ ನಡತೆಗಳು, ನೀನು ಮಾಡುವ ಒಳ್ಳೆಯ ಪ್ರಾರ್ಥನೆ ಕೆಲಸಗಳು ಖಂಡಿತವಾಗಿಯೂ ನಿನಗೆ ಶುಭ ಫಲಗಳನ್ನೇ ತಂದುಕೊಡುತ್ತವೆ. ಚಿಂತಿಸದಿರು. ನಿನ್ನ ಪ್ರತಿಯೊಂದು ಪ್ರಾರ್ಥನೆಯನ್ನ ನಾನು ಸ್ವೀಕರಿಸಿ ಖಂಡಿತ ನಿನ್ನ ಬದುಕಿಗೆ ಸಾರ್ಥಕತೆ ಕೊಡುತ್ತೇನೆ ಮಗು. ಅವಮಾನಕ್ಕೆ ಅಂಜದಿರು. ಉತ್ತಮ ವ್ಯಕ್ತಿಗಳಾಗಿ ಬೆಳೆಯುತ್ತಾ ಹೋದಂತೆ ನಿನ್ನ ಸುತ್ತ ಮುತ್ತ ಇರುವ ಕೆಲವು ಜನರು ನಿನಗೆ ಬಹಳ ಅವಮಾನ ಅಪಮಾನ ಮಾಡುತ್ತಾರೆ, ಬೆನ್ನ ಹಿಂದೆ ಮಾತನಾಡುತ್ತಾರೆ, ನಿನ್ನ ಹಿಂದೆಯೇ ಉಳಿಯುತ್ತಾರೆ ಅವರು ಕಂದ. ಅವರ ಬಗ್ಗೆ ನೀನು ಚಿಂತಿಸುವ ಅವಶ್ಯಕತೆಯೇ ಇಲ್ಲ ಮಗು. ಒಂದಲ್ಲ, ಎರಡಲ್ಲ, ಸಾವಿರ ಸಾರಿ ಇಡೀ ಪ್ರಪಂಚದಲ್ಲಿರುವ ಧೂಳಿನ ಕಣಗಳಷ್ಟು ಅವಮಾನಗಳು ಬಂದರೂ ಏಕೆ ಹೆದರುವೆ? ಯಾವ ಉನ್ನತ ಗುರಿ ಯಶಸ್ಸಿಗಾಗಿ ನಡೆಯುತ್ತಿದ್ದೀಯೋ ಅದನ್ನು ಬೇಗ ಮುಟ್ಟುವ ಉತ್ತಮ ಸಮಯ ಬಂದಿದೆ ಕಂದ ಎಂದು ಭಾವಿಸು. ನಿನ್ನ ಗುರಿ ಮುಟ್ಟುವ ತನಕ ಇಂತಹ ಅವಮಾನಗಳಿಗೆ ತಲೆಬಾಗದೆ, ಹಿಂದೆ ಸರಿಯದೆ ಮುಂದೆ ಮುಂದೆ ನುಗ್ಗು. ಅದು ಬಿಟ್ಟು ನಿನ್ನ ಅವಮಾನ ಮಾಡುತ್ತಿರುವವರ ಬಗ್ಗೆಯೇ ನಿನ್ನ ಮನಸ್ಸನ್ನ ಅವಮಾನ ಅಪಮಾನ ಮಾಡುತ್ತಿರುವವರ ಬಗ್ಗೆ ಸದಾ ಯೋಚಿಸುತ್ತಾ ಕುಳಿತರೆ ಖಂಡಿತ ನೀನು ನಿನ್ನ ಗುರಿ ಮುಟ್ಟಲು ಸಾಧ್ಯವಿಲ್ಲ ಕಂದ. ಹಾಗಾಗಿ ಅಂತಹವರನ್ನ ಹಿಂದೆ ಬಿಡು, ನೀನು ಮುಂದೆ ಸಾಗು. ಗುರಿಯನ್ನು ಹಾಗೂ ಮೂರ್ಖರನ್ನು ಇಬ್ಬರನ್ನೂ ಒಲಿಸಿಕೊಳ್ಳಲು ಸಾಧ್ಯವೇ ಇಲ್ಲ ಕಂದ. ಇಂತಹ ಮುಟ್ಟಾಳರ ಜೊತೆ ಎಂದೂ ವಾದ ಮಾಡಬೇಡ. ಅವಮಾನದ ವಾತಾವರಣದಲ್ಲಿ ಕ್ಷಣವೂ ನಿಲ್ಲಬೇಡ, ಅಲ್ಲಿಂದ ಹೊರಡು. ಈಗ ನಿನ್ನ ಗುರಿ ಸಾಧನೆಗಿಂತ ದೊಡ್ಡ ಸಂಪತ್ತು ಯಾವುದೂ ಇಲ್ಲ. ನಿನ್ನ ಗುರಿಯ ಹಾಗೂ ಯಶಸ್ಸಿನ ಕಡೆ ಗಮನ ಹರಿಸು. ನನ್ನ ಮಾರ್ಗದರ್ಶನದಲ್ಲಿ ನೀನು ನಿರಂತರವಾಗಿ ಒಳಿತನ್ನೇ ಪಡೆಯುತ್ತಾ ಹೋಗುತ್ತೀಯ. ನನ್ನ ಆಶೀರ್ವಾದ ಸಂಪೂರ್ಣವಾಗಿ ನಿನ್ನ ಜೊತೆಗಿದೆ ಕಂದ. ಮುಂದೊಮ್ಮೆ ನೀನು ಹೋಗಿ ನನ್ನ ಮಾರ್ಗದರ್ಶನದಲ್ಲಿ ನನ್ನ ಭಕ್ತನಾಗಿ ನಿನ್ನ ಗುರಿ ತಲುಪಿ ಯಶಸ್ಸಿನ ಶಿಖರವೇರಿ ನೆಮ್ಮದಿ ಶಾಂತಿಯ ಜೀವನ ಪಡೆದಾಗ ನಿನ್ನೆದುರಿಗೆ ನಿನ್ನನ್ನು ಸದಾಕಾಲವೂ ವಿರೋಧಿಸಿ ಆಡಿಕೊಂಡು ನಕ್ಕು ಅವಮಾನ ಮಾಡಿದ ಆ ಜನರು ಆಗ ನಿನಗೆ ಸಮಸ್ಯೆಯ ದೊಡ್ಡ ಬಂಡೆಗಳಂತೆ ಕಂಡಿದ್ದರು ಅಲ್ಲವೇ? ಈಗ ನಿನಗೆ ಅವರು ಕೇವಲ ಧೂಳಿನಂತೆ ಕಾಣುತ್ತಾರೆ ಮಗು. ನಿನ್ನನ್ನು ಸದಾ ವಿರೋಧಿಸಿ ಆಡಿಕೊಂಡು ನಕ್ಕು ಅವಮಾನಿಸಿದ ಆ ಜನರು ಆಗ ನಿನಗೆ ಸಮಸ್ಯೆಯ ದೊಡ್ಡ ಬಂಡೆಕಲ್ಲಿನಂತೆ ಕಂಡಿದ್ದರು ಕೂಡ ಈ ಸಮಯದಲ್ಲಿ ನಿನ್ನ ಯಶಸ್ಸಿನ ಸಾಧನೆಯ ಶಿಖರವೇರಿ ನಿಂತ ಈ ನಿನ್ನ ಸಮಯದಲ್ಲಿ ಅವರು ಧೂಳಿನಂತೆ ಕಾಣುತ್ತಾರೆ ಮಗು. ಇದೇ ನಿನ್ನ ಸತ್ವ ಪರೀಕ್ಷೆಯ ಸಮಯವಾಗುತ್ತದೆ. ಈ ಸಮಯದಲ್ಲೇ ನೀನು ಅಹಂಕಾರವನ್ನು ಎಂದಿಗೂ ಪಡಬಾರದು ಕಂದ. ಕೊಂಚವೂ ನಿನ್ನಲ್ಲಿ ಅಹಂಕಾರ, ಅಹಂ ಎನ್ನುವ ಭಾವನೆ ಮೂಡಬಾರದು. ನಿನ್ನನ್ನು ಅವಮಾನಿಸಿದವರ ಎದುರಿಗೂ ಕೂಡ ನೀನು ನಿರ್ಮಲ ಮನಸ್ಸಿನಿಂದ ವರ್ತಿಸು. ಇದೇ ಸಾಯಿಯ ಮಕ್ಕಳ ಗುಣಲಕ್ಷಣಗಳಾಗಿವೆ ಕಂದ. ಮಗು, ಈ ಸಾಯಿಯ ಮಾರ್ಗದರ್ಶನ ನಿನಗೆ ಸಿಗುತ್ತಿದೆ ಎಂದರೆ ನಿನ್ನ ಜೀವನದ ಯಶಸ್ಸಿನ ಗುರಿಯು ಹತ್ತಿರವಿದೆ ಎಂದರ್ಥವೇ ಕಂದ.
ಮಗು, ಈಗ ನಿನಗೆ ಎಲ್ಲವೂ ಒಳಿತೆಯಾಗುತ್ತದೆ, ಶುಭವೇ ಆಗುತ್ತದೆ ಮಗು. ನಿನ್ನ ಮುಂದಿನ ಬದುಕು ನೆಮ್ಮದಿ ಸಂತೋಷದಿಂದ ಕೂಡಿರುತ್ತದೆ. ಇದು ನಿನ್ನ ಸಾಯಿ ನಿನಗೆ ಕೊಡುತ್ತಿರುವ ಆಶೀರ್ವಾದಗಳ ಭರವಸೆಯಾಗಿವೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.